ದೆಹಲಿಯಲ್ಲಿ ಬಿಜೆಪಿ ಸರ್ಕಾರ ರಚನೆ ಆದಾಗಿನಿಂದ ಈ ಸರ್ಕಾರ ಯಾವ ದಿಕ್ಕಿನಲ್ಲಿ ಸಾಗ್ತಿದೆ ಅನ್ನೋ ಪ್ರಶ್ನೆಯನ್ನ ಹುಟ್ಟುಹಾಕಿದೆ. ಅದಕ್ಕೆ ಯಾವುದೇ ದೃಷ್ಟಿಕೋನ ಇದೆಯಾ ಅಥವಾ ಇಲ್ವಾ ಅನ್ನೋ ಅನುಮಾನವೂ ಎದ್ದಿದೆ. ಕೆಲ ದಿನಗಳ ಹಿಂದೆ ಮಾಜಿ ವಾಯುಪಡೆಯ ಅಧಿಕಾರಿಯೊಬ್ಬರ ಮುಂದೆ ಸರ್ಕಾರ ಮಂಡಿಯೂರ್ಬೇಕಾಯಿತು. ಈ ಮಾಜಿ ವಾಯುಪಡೆ ಅಧಿಕಾರಿ ಸರ್ಕಾರಕ್ಕೆ ಅದು ತನ್ನನ್ನ ಒಮ್ಮೆ ಮುಟ್ಟಿ ನೋಡ್ಕೊಳ್ಳುವಂತ ಏಟನ್ನ ಕೊಟ್ಟಿದ್ರು. ದೆಹಲಿಯಲ್ಲಿ ಮಾಲಿನ್ಯ ಒಂದು ದೊಡ್ಡ ಸಮಸ್ಯೆ. ಚುನಾವಣೆ ಸಮಯದಲ್ಲಿ ಅದು ದೊಡ್ಡ ವಿಷಯ ಆಗಿತ್ತು. ಬಿಜೆಪಿ ಸರ್ಕಾರ ರಚನೆಯಾದ ನಂತರ ತಾನೇನೋ ದೊಡ್ಡದು ಮಾಡ್ತೀನಿ ಅಂತ ತೋರಿಸ್ಕೊಳ್ಳೋಕ್ ಮುಂದಾಯ್ತು. ಮತ್ತದು ಈ ಸರ್ಕಾರಕ್ಕೆ ದೊಡ್ಡ ಹೊಡೆತ ಆಯ್ತು. ಯಾಕಂದ್ರೆ ಜುಲೈ ಒಂದರಿಂದ ದೆಹಲಿಯಲ್ಲಿ ಚಲಿಸುವ ಯಾವುದೇ ಡೀಸೆಲ್ ಹತ್ತು ವರ್ಷ ಹಳೆಯದಾಗಿದ್ರೆ ಮತ್ತು ಪೆಟ್ರೋಲ್ ವಾಹನ ಹದಿನೈದು ವರ್ಷ ಹಳೆಯದಾಗಿದ್ರೆ ಇಂಧನ ನೀಡಲಾಗೋದಿಲ್ಲ ಅಂತ ದೆಹಲಿ ಸರ್ಕಾರ ಘೋಷಣೆ ಮಾಡಿತು. ಇದಕ್ಕಾಗಿ ದೆಹಲಿಯ ಪೆಟ್ರೋಲ್ ಪಂಪ್ಗಳಲ್ಲಿ ಪೊಲೀಸ್ ಅಧಿಕಾರಿಗಳು, ಎಂಸಿಡಿ ಅಧಿಕಾರಿಗಳು, ಸಾರಿಗೆ ಇಲಾಖೆ, ವಾಯು ಗುಣಮಟ್ಟ ನಿರ್ವಹಣಾ ಆಯೋಗದ ಅಧಿಕಾರಿಗಳು ನಿಯೋಜಿಸಲ್ಪಟ್ಟಿದ್ರು. ಪೆಟ್ರೋಲ್ ಪಂಪ್ಗಳಲ್ಲಿ ಜನ ಜಗಳ ಆಡೋಕೆ ಪ್ರಾರಂಭಿಸುವ ಪರಿಸ್ಥಿತಿ ನಿರ್ಮಾಣ ಆಯಿತು. ದೆಹಲಿಯ ಅನೇಕ ಪೆಟ್ರೋಲ್ ಪಂಪ್ಗಳಿಂದ ಜಗಳಗಳು ನಡೀತಿರುವ ಸುದ್ದಿ ಬರೋಕೆ ಶುರುವಾಯಿತು. ಕೋಪಗೊಂಡ ಜನ ಸಾಮಾಜಿಕ ಮಾಧ್ಯಮಗಳಲ್ಲಿ ಆಕ್ರೋಶ ವ್ಯಕ್ತಪಡಿಸತೊಡಗಿದ್ರು. ಬಿಜೆಪಿಯ ಈ ಸಂಪೂರ್ಣ ನಿರ್ಧಾರ ಆ ಕಂಪನಿಗಳಿಗೆ ಲಾಭ ಮಾಡಿಕೊಡುವ ಉದ್ದೇಶದ್ದಾಗಿದೆ ಅಂತ ಆಮ್ ಆದ್ಮಿ ಪಕ್ಷ ಆರೋಪಿಸಿತು. ದೆಹಲಿಯಲ್ಲಿ ಓಡಿಸೋಕೆ ಸಾಧ್ಯವಾಗದೇ ಇದ್ದಾಗ ಅವರು ನೋಯ್ಡಾ, ಗಾಜಿಯಾಬಾದ್, ಫರೀದಾಬಾದ್, ಗುರ್ಗಾಂವ್ನಲ್ಲಿ ಓಡಿಸಬಹುದು ಅಂತ ಆದ್ರೆ ಮಾಲಿನ್ಯ ಹೇಗ್ ತಡೆಯೋಕ್ ಸಾಧ್ಯ ಅನ್ನೋ ಪ್ರಶ್ನೆಯನ್ನ ಕೇಳಲಾಯ್ತು. ಯಾಕಂದ್ರೆ ದೆಹಲಿಯ ಮಾಲಿನ್ಯ ಮಾತ್ರ ಮಾಲಿನ್ಯವಲ್ಲ, ದೆಹಲಿಯ ಮಾಲಿನ್ಯವನ್ನ ಫರೀದಾಬಾದ್, ಗುರುಗ್ರಾಮ್, ನೋಯ್ಡಾ, ಗಾಜಿಯಾಬಾದ್ಗಳ ಸಂಪೂರ್ಣ ಎನ್ಸಿಆರ್ ಮಾಲಿನ್ಯದೊಂದಿಗೇನೆ ಲೆಕ್ಕ ಹಾಕಲಾಗತ್ತೆ. ದೆಹಲಿಯ ಗಾಳಿನೇ ಪ್ರತ್ಯೇಕವಾಗಿ ಬರತ್ತಾ? ಹಾಗಾದ್ರೆ ಈ ರಾಜ್ಯಗಳಲ್ಲಿ ದೆಹಲಿ ಎನ್ಸಿಆರ್ ಈ ಪ್ರದೇಶಗಳಲ್ಲಿ ಅಂತಹ ಯಾವುದೇ ನಿಬಂಧನೆ ಇಲ್ದಿರುವಾಗ, ಅಲ್ಲಿ ಹಳೆಯ ವಾಹನಗಳು ಮುಕ್ತವಾಗಿ ಓಡಾಡುವಾಗ ದೆಹಲಿಯಲ್ಲಿ ಕಠಿಣ ನಿರ್ಬಂಧ ವಿಧಿಸುವ ಮೂಲಕ ಏನ್ ಸಾಧಿಸ್ತೀರಿ ಅನ್ನೋ ಪ್ರಶ್ನೆ ಬಂತು. ಆಗ ವಾಯುಪಡೆಯ ಮಾಜಿ ಅಧಿಕಾರಿಯೊಬ್ಬರು ಮುಂದೆ ಬಂದ್ರು. ಭಾರತೀಯ ವಾಯುಪಡೆಯ ಮಾಜಿ ಪೈಲಟ್ ಸಂಜೀವ್ ಕಪೂರ್, ನಾವಿನ್ನೂ ನಲವತ್ತು ವರ್ಷಗಳಿಗಿಂತ ಹಳೆಯ ವಿಮಾನಗಳನ್ನ ಹಾರಿಸ್ತಿದ್ದೇವೆ ಮತ್ತು ನಮ್ಮ ದೈನಂದಿನ ಬಳಕೆಯ ರೈಲುಗಳು, ಬಸ್ಸುಗಳು, ದೋಣಿ ಮತ್ತು ವಾಣಿಜ್ಯ ವಿಮಾನಗಳು ಮೂರು ದಶಕಗಳಿಗಿಂತ ಹಳೆಯವು. ಹೀಗಿರುವಾಗ ಖಾಸಗಿ ವಾಹನಗಳ ಮೇಲೆ ಮಾತ್ರ ಯಾಕೆ ನಿಷೇಧ ಅನ್ನೋ ಪ್ರಶ್ನೆಯನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಕೇಳಿದ್ರು. ಹೊಸ ವಿಮಾನಗಳನ್ನ ತರೋಕೆ, ಹಳೆ ವಿಮಾನಗಳನ್ನ ಹಿಂಪಡೆಯೋಕೆ ವಾಯುಪಡೆ ಹಲವು ವರ್ಷಗಳಿಂದ ಸರ್ಕಾರಕ್ಕೆ ದೂರು ನೀಡ್ತಾ ಇದೆ. ಅತ್ಯಂತ ಮುಖ್ಯವಾದ ವಿಷಯ ಅಂದ್ರೆ ದೇಶದ ಭದ್ರತೆಗಿಂತ ಯಾವುದೂ ಹೆಚ್ಚಲ್ಲ. ವಾಯುಪಡೆಯ ವಿಮಾನಗಳು ನಲವತ್ತು ವರ್ಷ ಹಳೆಯದಾಗಿದೆ. ಹಳೆಯ ವಾಹನಗಳನ್ನ ನಿಷೇಧಿಸುವ ಮೊದಲು ಹಳೆಯ ವಿಮಾನಗಳನ್ನ ಹಿಂಪಡೆಯೋದು ಮುಖ್ಯ. ಜನ ಈ ವಿಷಯದ ಬಗ್ಗೆ ಸಾಮಾಜಿಕ ಮಾಧ್ಯಮದಲ್ಲಿ ತಮ್ಮ ಕೋಪ ವ್ಯಕ್ತಪಡಿಸಿದಾಗ ದೆಹಲಿ ಸರ್ಕಾರ ತನ್ನ ಆದೇಶದ ವಿರುದ್ಧ ತಾನೇ ಹೇಳೋ ಹಾಗಾಯ್ತು. ದೆಹಲಿ ಸರ್ಕಾರದ ಪರಿಸರ ಸಚಿವರು ಪತ್ರಿಕಾಗೋಷ್ಠಿ ನಡೆಸಿ ಅದರಲ್ಲಿ ಹಲವು ದೋಷಗಳಿವೆ ಅಂತ ಹೇಳಿದ್ರು. ವಾಯು ಗುಣಮಟ್ಟ ನಿರ್ವಹಣಾ ಆಯೋಗಕ್ಕೆ ಪತ್ರ ಬರೆದ ದೆಹಲಿ ಸರ್ಕಾರ ವಾಹನಗಳನ್ನ ವಶಪಡಿಸಿಕೊಳ್ಳಲು ರಚಿಸಲಾದ ಹೊಸ ವ್ಯವಸ್ಥೆ ಸರಿಯಾಗಿಲ್ಲ ಅಂತ ಹೇಳಿದೆ. ದೆಹಲಿಯಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ವಾಹನಗಳು ಹತ್ತು ವರ್ಷ ಅಥವಾ ಹದಿನೈದು ವರ್ಷ ಹಳೆಯದಾಗಿದ್ರೆ ವಾಹನಗಳನ್ನ ವಶಪಡಿಸಿಕೊಳ್ಳಲಾಗುತ್ತೆ ಮತ್ತು ಹತ್ತು ಸಾವಿರದಿಂದ ಹದಿನೈದು ಸಾವಿರ ರೂಪಾಯಿ ದಂಡ ವಿಧಿಸಲಾಗುತ್ತೆ ಅಂತ ಹೇಳಲಾಗಿತ್ತು. ಕೆಲವರ ವಾಹನಗಳನ್ನ ಸೀಸ್ ಮಾಡಿದ್ದೂ ಆಯ್ತು.
ಜನರ ಕೋಪ ಭುಗಿಲೆದ್ದಾಗ ದೆಹಲಿ ಸರ್ಕಾರವೇ ಮುಂದೆ ಬಂದು ಈ ಕ್ರಮ ಸರಿಯಿಲ್ಲ ಅಂತ ತಿದ್ಕೊಳ್ಳೋಕೆ ನಿಂತು. ಹಾಗಾದ್ರೆ ದೇಶದ ಯಾವುದೇ ಸರ್ಕಾರದಲ್ಲಿ ಇದಕ್ಕಿಂತ ದೊಡ್ಡ ಗೊಂದಲ ಕಾಣೋದಕ್ಕೆ ಸಾಧ್ಯನಾ? ಕೇಂದ್ರದಲ್ಲಿ ಮೋದಿ ಸರ್ಕಾರ ಇದೆ, ದೆಹಲಿಯಲ್ಲೂ ಬಿಜೆಪಿ ಸರ್ಕಾರವೇ ಇದೆ. ಮೋದಿ ದೆಹಲಿಯಲ್ಲಿ ತಮ್ಮದೇ ಹೆಸರಲ್ಲಿ ಚುನಾವಣೆ ಪ್ರಚಾರ ನಡೆಸಿದ್ರು. ಬಹುತೇಕ ಎಲ್ಲ ಸಂಸ್ಥೆಗಳು ಬಿಜೆಪಿ ಅಡಿಯಲ್ಲಿ ಬರುತ್ತೆ. ಅದರ ಹೊರತಾಗಿನೂ ದೆಹಲಿಯ ಪರಿಸರ ಸಚಿವಾಲಯ ಕೇಂದ್ರ ಸಚಿವಾಲಯದ ಅಡಿಯಲ್ಲಿ ಬರುವ ಸಂಸ್ಥೆಗೆ ಪತ್ರ ಬರೆಯುತ್ತೆ. ಹಳೆ ವಾಹನ ವಶಪಡಿಸಿಕೊಳ್ಳುವ ಆದೇಶ ಸರಿಯಿಲ್ಲ ಅಂತ ಹೇಳುತ್ತೆ. ನಂತರ ಆತುರದಿಂದ ಸಂಜೆಗೆ ನಿರ್ಧಾರವನ್ನ ಹಿಂಪಡೆಯಲಾಯಿತು. ನಿರ್ಧಾರವನ್ನ ರದ್ದುಗೊಳಿಸಲಾಗಿದೆ. ಪ್ರತಿಯೊಂದು ಹಂತದಲ್ಲೂ ಗೊಂದಲದ ಪರಿಸ್ಥಿತಿಯೇ ಕಾಣ್ತಿದೆ. ಅಂದ್ರೆ ನಿರ್ಧಾರಗಳನ್ನ ಯೋಚಿಸದೆ ತೆಗೆದುಕೊಳ್ಳಲಾಗ್ತಿದ್ಯಾ? ಏಜೆನ್ಸಿಗಳು ಸಂಪೂರ್ಣವಾಗಿ ಅವರದ್ದೇ ಕೈಯಲ್ಲಿರುವಾಗ ಇದು ನಡೀತಾ ಇದೆಯಾ? ದೆಹಲಿಯಲ್ಲಿ ಬಿಜೆಪಿ ಸರ್ಕಾರ ರಚನೆ ಆದಾಗಿನಿಂದ ಇದರ ಬಗ್ಗೆ ನಿರಂತರ ದೂರುಗಳು ಬರ್ತಿವೆ. ಕೆಲ ದಿನಗಳ ಹಿಂದೆ ರೇಖಾ ಗುಪ್ತಾ ಸರ್ಕಾರ ಮಾಲಿನ್ಯ ನಿಯಂತ್ರಿಸೋಕೆ ಜುಲೈ ತಿಂಗಳಲ್ಲಿ ಕೃತಕ ಮಳೆ ಬರಿಸಲಿದೆ ಅನ್ನೋ ಸುದ್ದಿ ಇತ್ತು. ಇದು ಯಾವ ರೀತಿಯ ತಮಾಷೆ? ದೆಹಲಿಯಲ್ಲಿ ಪ್ರತಿದಿನ ಮಳೆಯಾಗ್ತಿದೆ. ದೆಹಲಿ ಎನ್ಸಿಆರ್ನಲ್ಲಿ ಭಾರೀ ಮಳೆ ಆಗ್ತಿದೆ. ಎರಡು ಗಂಟೆಗಳ ಮಳೆಯನ್ನ ಸಹಿಸಲಾಗದ ದೆಹಲಿ ಕೊಳವಾಗಿ ಮಾರ್ಪಡುತ್ತೆ. ಹೀಗಿರುವಾಗ ದೆಹಲಿ ಸರ್ಕಾರ ಕೃತಕ ಮಳೆಯ ಮಾತಾಡ್ತಿದೆ. ಈಗ ಸರ್ಕಾರ ಈ ನಿರ್ಧಾರವನ್ನು ವಾಪಸ್ ಪಡೆದಿದೆ. ಇದಕ್ಕಿಂತ ದೊಡ್ಡ ತಮಾಷೆ ಏನಿದೆ? ಈಗ ಆಮ್ ಆದ್ಮಿ ಪಕ್ಷ ಈ ವಿಷಯವನ್ನ ಎತ್ಕೊಂಡಿದೆ. ದೆಹಲಿಯ ಬಿಜೆಪಿ ಸರ್ಕಾರದ ಆತುರದ ನಿರ್ಧಾರಗಳ ವಿರುದ್ಧ ಜನ ಧ್ವನಿ ಎತ್ತುತ್ತಾ ಇದ್ದಾರೆ. ಹಳೆ ವಾಹನಗಳನ್ನ ಹಿಂತೆಗೆದುಕೊಳ್ಳುವ ಮಾತು ಬಂದಾಗ ಅದು ಸುಮಾರು ಅರವತ್ತೊಂದು ಲಕ್ಷ ವಾಹನಗಳ ವಿಷಯ ಆಗಿತ್ತು. ಆದರೆ ಸಾರ್ವಜನಿಕರ ವಿರೋಧದಿಂದಾಗಿ ಈ ಸರ್ಕಾರ ತನ್ನ ನಿರ್ಧಾರವನ್ನ ಹಿಂತೆಗೆದುಕೊಳ್ಬೇಕಾಯ್ತು. ಏನೋ ಮಾಡೋಕ್ ಹೋಗಿ ದೆಹಲಿಯ ಬಿಜೆಪಿ ಸರ್ಕಾರ ನಗೆಪಾಟಲಿಗೂ ಜನಾಕ್ರೋಶಕ್ಕೂ ಈಡಾಗೋ ಹಾಗಾಯ್ತು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.